ಒಂದು ತಾಲೂಕಾಗಿ ಅರವತ್ತು ವರ್ಷವೂ ಅದು ದೊಡ್ಡದಾಗಿರ್ತಕ್ಕಂಥ ಸಾಧನೆ ಷಷ್ಠ್ಯಬ್ಧವನ್ನು ಪಡೆದಿದೆ. ಈಗ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಒಂದು ಅದ್ಭುತವಾಗಿರ್ತಕ್ಕಂಥ ಕಲ್ಪನೆಗಳಿದ್ದಾವೆ. ಎಪ್ಪತ್ತೈದು ವರ್ಷಗಳನ್ನು ದಾಟಿರ್ತಕ್ಕಂಥ ಭಾರತ ನೂರು ವರ್ಷಕ್ಕೆ ಹೋಗತಕ್ಕಂಥದ್ದು ಅದು ಅಮೃತ ಕಾಲ ಅಂತ ಹೇಳ್ತಾರೆ, ವಿಕಸಿತ ಭಾರತ ಅನ್ನತಕ್ಕಂಥ ಪರಿಕಲ್ಪನೆ ಇದೆ. ಈ ಅರವತ್ತು ವರ್ಷಗಳ ಸಾಧನೆಯ ಮೇಲ್ನೋಟವನ್ನು ಮಾಡ್ತಾ ಸಿಂಹಾವಲೋಕನ ಅಂತ ಹೇಳಿ ಕೋನ ಸಿಂಹ ಹೇಗೆ ಹೋಗ್ಬೇಕಿದ್ರೆ ಹಿಂದೆ ತಿರುಗಿ ನೋಡುತ್ತಾ ಹಾಗೆ ಹಿಂದೆ ತಿರುಗುವಂತ ಪ್ರಯತ್ನವನ್ನ ಇವತ್ತು ಸುಳ್ಯದ ಬಂಧುಗಳು ಮಾಡಿದ್ದೀರಿ. ನಿಮಗೆ ಅಭಿನಂದನೆ ಅಭಿವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಚಿಂತನೆ. ಹಾಗಾಗಿ ಅರವತ್ತು ವರ್ಷಗಳ ಸಾಧನೆಯ ನೆನಪಿಗಿಂತ ಮುಂಚೆ ಅರವತ್ತು ವರ್ಷಗಳ ಹಿಂದೆ ಹೇಗಿತ್ತು ಅನ್ನುವಂಥದ್ದು ಬಹಳ ಪ್ರಾಮುಖ್ಯ ಆಗಿರ್ತಕ್ಕಂಥದ್ದು. ಬ್ರಿಟಿಷರ ಕಾಲಘಟ್ಟದ ನಂತರ ಸ್ವಾತಂತ್ರ್ಯವಾಗಿ ಪ್ರಜಾಪ್ರಭುತ್ವ ಆಧಾರಕ್ಕೆ ಬಂದ ಮೇಲೆ ತಾಲೂಕುಗಳ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟಗಳು ಕೆಲವು ತಾಲೂಕುಗಳಲ್ಲಿ ಆಗಿದ್ದಾವೆ. ಹೋರಾಟಗಳ ನಂತರ ತಾಲೂಕುಗಳ ರಚನೆ ಆಗಿದೆ. ಅವತ್ತು ಪರಿಶ್ರಮ ವಹಿಸಿರ್ತಕ್ಕಂಥ ಮೇಲೆ ಹಾಕಿರ್ತಕ್ಕಂಥ ಭಾವಚಿತ್ರದಲ್ಲಿ ಎಲ್ಲ ಪ್ರಾತಸ್ಮರಣೀಯರಿಗೆ ನಾನು ಪ್ರಣಾಮಗಳನ್ನು ಅರ್ಪಿಸ್ತೇನೆ. ನಿಮ್ಮ ಸಾಧನೆ ಇವತ್ತು ನಮಗೆ ಪ್ರೇರಣೆ. ಆ ಸಾಧನೆಯ ಮುಖಾಂತರ ಮುಂದಿನ ಗುರಿಗಳಿಗೆ ನಾವು ಹೋಗ್ತೇವೆ. ಹಾಗೆ ಸುಳ್ಯವನ್ನು ನೆನಪು ಮಾಡಬೇಕಿದ್ರೆ ಬಹಳ ಸುಂದರವಾಗಿ ನಾವು ಯೋಚನೆ ಮಾಡಬೇಕು. ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಬಲಿದಾನಿಯಾಗಿರ್ತಕ್ಕಂಥ ಕೆದಂಬಾಡಿ ರಾಮೇಗೌಡರನ್ನು, ಸ್ವಾತಂತ್ರ್ಯದ ನಂತರದ ದಿನಗಳಲ್ಲಿ ಸುಳ್ಯವನ್ನು ಜಗತ್ತಿನ ಎತ್ತರಕ್ಕೆ ಏರಿಸಿರ್ತಕ್ಕಂಥವ್ರು ಯಾರು? ಕುರಿಂಜಿ ವೆಂಕಟರಮಣಗೌಡರು. ಆ ನಂತರ ಪದ್ಮ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಭಾರತ ಮಂಜುನಾಥ್ ತಮ್ಮ ಸಾಧನೆಯ ಏಕತೆಯಿಂದ ದೇಶದ ಎಡೆಗೆ ಸುಳ್ಯದ ಕೀರ್ತಿಯನ್ನು ಹಬ್ಬಿಸಿದವರು. ಇವರೆಲ್ಲರಿಗೂ ನಾನು ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಬಹಳ ಸುಂದರವಾಗಿ ಮೂರು ಜನ ಅಂದು ಇಂದು ಮುಂದು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಚಾಣಕ್ಯ ಬಹಳ ಸುಂದರವಾಗಿ ಹೇಳ್ತಾನೆ. ಚಾಣಕ್ಯ ಏನ್ ಹೇಳ್ತಾನೆ ಹೇಳಿದ್ರೆ, ಭೂತಕಾಲದ ಕತ್ತಲಿನಲ್ಲಿ ಬೆಳಕನ್ನು ಹುಡುಕುವುದಕ್ಕಿಂತ ಭವಿಷ್ಯತ್ ಕಾಲದ ಕತ್ತಲನ್ನು ಬೆಳಕು ಮಾಡತಕ್ಕಂಥವು ಬೇಕಾಗಿದೆ ಅಂತ ಹೇಳ್ತಾನೆ. ಇವತ್ತು ಸುಳ್ಯದಲ್ಲಿ ಅಗಾ ಅದಾಗಿರ್ತಕ್ಕಂಥದ್ದು ಚಾಣಕ್ಯನ ನೆನಪುಗಳ ಅಡಿಯಲ್ಲಿ ಇವತ್ತು ಸಂಭ್ರಮದ ಆಚರಣೆ ಮುಂದೆ ಅಂದು ಇಂದು ಮುಂದು ಅನ್ನುವ ಚರ್ಚೆಗಳಾಗಿದ್ದಾವೆ. ಬಹಳ ಸಮಸ್ಯೆಗಳಿಲ್ಲ. ಮಾತನಾಡ್ತಕ್ಕಂಥ ಸದಾಶಿವರು ಬಹಳ ಸುಂದರವಾಗಿ ಅಂದಿನ ವರ್ಣನೆಯನ್ನು ಮಾಡಿದರು. ಭರತ್ ಮಂಗೋಡಿಯವರು ಇಂದು ಪ್ರಸ್ತುತವಾಗಿರ್ತಕ್ಕಂಥ ಚಿಂತನೆಗಳನ್ನ ಸಮಾಜದಲ್ಲಿರ್ತಕ್ಕಂಥ ಸುಳ್ಯದ ಪ್ರತಿ ಅಭಿವೃದ್ಧಿಗೆ ಪೂರಕ ಆಗಿರ್ತಕ್ಕಂಥ ಚಿಂತನೆಗಳ ಮುಂದೆ ತೊಡಕುಗಳನ್ನು ಹೇಳಿದರು. ಸಂತೋಷ್ ಅವರು ಮುಂದೆ ಬರ್ತಕ್ಕಂಥ ಹದಿನೈದು ವರ್ಷಗಳ ಕಾಲ ಸುಳ್ಯ ಹೇಗೆ ಬೆಳವಣಿಗೆ ಆಗಬೇಕು ಅಂತ ಹೇಳಿದರು. ಹಾಗಾಗಿ ನನಗೆ ಅನಿಸಿದೆ, ಸುಳ್ಯ ಮಾತ್ರ ಅರವತ್ತು ವರ್ಷವನ್ನು ಪಡೆದದ್ದಲ್ಲ, ಸುಳ್ಯದ ಹಾಗೆ ಬಹಳಷ್ಟು ಕ್ಷೇತ್ರಗಳು ತಾಲೂಕುಗಳು ಅರವತ್ತು ವರ್ಷವನ್ನು ಪಡೆದಿದ್ದಾವೆ. ಆದರೆ ನಾವು ಸುಳ್ಯದ ನಗರವನ್ನೇ ಇಟ್ಟುಕೊಂಡು ಸುಳ್ಯದ ಚರ್ಚೆ ಮಾಡಬಾರದು.
ನಾವು ಬಾಕಿಯೆಲ್ಲ ಅರವತ್ತು ಪಡೆದಿರ್ತಕ್ಕಂಥ ಕ್ಷೇತ್ರಗಳನ್ನು ನೋಡಿ ಸುಳ್ಯವನ್ನು ಬರೀಬೇಕು. ಅದನ್ನೆಲ್ಲ ಗಮನಿಸಿದ್ರೆ ಈ ರಾಜ್ಯದಲ್ಲಿ ಅತಿ ಹಿಂದುಳಿದ, ಅತಿ ಹೆಚ್ಚು ಅರಣ್ಯ ಇಲಾಖೆಗಳನ್ನು ಒಳಪಟ್ಟಿರ್ತಕ್ಕಂಥ, ಅತಿ ಹೆಚ್ಚು ರಸ್ತೆ ನದಿಗಳಿರ್ತಕ್ಕಂಥ, ಅತಿ ಹೆಚ್ಚು ಗುಡ್ಡ ಬೆಟ್ಟಗಳಿರ್ತಕ್ಕಂಥ, ಅತಿ ಹೆಚ್ಚು ಕುಗ್ರಾಮಗಳಿರ್ತಕ್ಕಂಥ ಸುಳ್ಯ ಇವತ್ತು ಅದ್ಭುತವಾಗಿ ಅಭಿವೃದ್ಧಿಯಾಗಿದೆ. ಅದಕ್ಕೆ ತೊಡಕ ಬೆಳ ಬೆಳ ಬೆಳಕಾಗಿ ನಿಂತಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗಾಗಿ ಸುಳ್ಯ ಹಿಂದೆ ಇದೆ ಅನ್ನತಕ್ಕಂಥ ಭಾವನೆ ಬೇಡ, ಸುಳ್ಯ ಮುಂದುವರಿಯುವ ಪ್ರಯತ್ನದಲ್ಲಿದೆ ಅನ್ನತಕ್ಕಂಥ ಚಿಂತನೆ ಇರಬೇಕು. ಹಾಗಾಗಿ ನಾವು ಯಾವತ್ತು ಪೂರಕವಾಗಿರ್ತಕ್ಕಂಥ ಚಿಂತನೆಗಳನ್ನು ಮಾಡಬೇಕು. ಸುಳ್ಯಕ್ಕೆ ಬಹಳಷ್ಟು ಅನುದಾನಗಳು ಬೇರೆ ಬೇರೆ ಸರ್ಕಾರಗಳು ಸಂದರ್ಭಗಳಲ್ಲಿ ಬಂದಿದ್ದಾವೆ. ಹತ್ತಾರು ಅಭಿವೃದ್ಧಿ ಕಾರ್ಯಗಳ ಮುಂದಕ್ಕೆ ಹೋಗ್ತಾ ಇದೆ. ಹಾಗಾಗಿ ಭರತ್ ಮುಂಡೋಡಿ ಅವರು ಹೇಳಿರ್ತಕ್ಕಂಥ ತೊಡಕುಗಳು ಇದ್ದಾವೆ, ಸಂತೋಷ್ ಕುಕ್ಕಮಠ ಅವರು ಹೇಳಿರ್ತಕ್ಕಂಥ ಕಲ್ಪನೆಗಳಿದ್ದಾವೆ. ಅದರ ಕಲ್ಪನೆಯಲ್ಲಿ ವಿರಹ ವಿಹಾರವನ್ನು ಮಾಡಬಹುದು. ಕಲ್ಪನೆಯನ್ನು ಪೂರಕ ಮಾಡಬೇಕಿದ್ರೆ ಕಾನೂನಿನ ಸಮಸ್ಯೆಯ ತೊಡಕುಗಳನ್ನು ಕೊಡಬೇಕು. ಕಾನೂನಿನ ಸಮಸ್ಯೆ ಸುಳ್ಯಕ್ಕೆ ಮಾತ್ರ ಅಲ್ಲ, ಎಲ್ಲೆಲ್ಲಿ ಕಾನೂನು ಸರ್ಕಾರಗಳು ಮಾಡ್ತಕ್ಕಂಥ ಕಾನೂನುಗಳು ಕೆಲವೊಂದು ಸಂದರ್ಭಕ್ಕೆ ಸರಿಯಾಗಿ ಅಭಿವೃದ್ಧಿಯ ಕಾರ್ಯಗಳಿಗೆ ತೊಡಕಾಗುತ್ತೆ. ಅದರಲ್ಲಿ ಮೊದಲಿಗೆ ಸುಳ್ಯದಲ್ಲಿ ಬರ್ತಕ್ಕಂಥದ್ದು ಅರಣ್ಯ ಪ್ರದೇಶದ ಕಾನೂನು ಇಲ್ಲಿರ್ತಕ್ಕಂಥ ಅಭಿವೃದ್ಧಿಯ ಮೂಲ ತೊಡಕು ಅಂತ ಹೇಳ್ತಕ್ಕಂಥದ್ದನ್ನು ನಾವು ನೆನಪು. ಹಾಗಾಗಿ ನಾವು ಚಿಂತನೆ ಮಾಡಿದಾಗ ಏನ್ ಮಾಡಬೇಕು?